ಅಕ್ಟೋಬರ್ ಏಳರಿಂದ ವಿರಾಜಪೇಟೆಯ ಸಂತ ಅನ್ನಮ್ಮ ಕಾಲೇಜು ಮೈದಾನದಲ್ಲಿ ದಸರಾ ಹಬ್ಬದ ಪ್ರಯುಕ್ತ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾಟ ನಡೆಯಲಿದೆ. ಈ ಬಾರಿ ಸುಮಾರು ಹನ್ನೆರಡು ತಂಡಗಳು ಪಾಲ್ಗೊಳ್ಳಲಿದ್ದು, ಐಪಿಎಲ್ ಮಾದರಿಯಲ್ಲಿ ಪಂದ್ಯಾಟ ನಡೆಯಲಿದೆ. ಕ್ರಿಕೆಟ್ ಪಂದ್ಯಾಟದ ಪ್ರಯುಕ್ತ ವಿರಾಜಪೇಟೆ ಹೊರವಲಯದ ಮ್ಯಾಗ್ನೋಲಿಯಾ ರೆಸಾರ್ಟ್ನಲ್ಲಿ ಬಿಡ್ಡಿಂಗ್ ಪ್ರಕ್ರಿಯೆ ಯಶಸ್ವಿಯಾಗಿ ನಡೆದಿದ್ದು, ಹನ್ನೊಂದು ತಂಡಗಳ ಮಾಲೀಕರು ತಮ್ಮ ಆಟಗಾರರನ್ನ ಬಿಡ್ಡಿಂಗ್ ಮೂಲಕ ಖರೀದಿ ಮಾಡಿಕೊಂಡ್ರು. ವಿರಾಜಪೇಟೆ ನಗರ, ಬಿಟ್ಟಂಗಾಲ ಮತ್ತು ಕಡಂಗದ ಆಟಗಾರರು ಈ ಬಾರಿ ತಮ್ಮ ಉತ್ತಮ ಕ್ರೀಡಾ ಪ್ರದರ್ಶನ ನೀಡಲಿದ್ದಾರೆಂದು ಆಯೋಜಕರಾದ ನಿತಿನ್ ಲೇಪು ತಿಳಿಸಿದ್ದಾರೆ. ಅಂತಾರಾಷ್ಟ್ರೀಯ ರಗ್ಬಿ ಆಟಗಾರ ಮಾದಂಡ ತಿಮ್ಮಯ್ಯ ಮಾತನಾಡಿ, ಈ ಬಾರಿ ಮಹಿಳಾ ಕ್ರಿಕೆಟ್ ತಂಡಗಳು ಆಗಮಿಸಿ ತಮ್ಮ ಪ್ರತಿಭೆಯನ್ನ ತೋರಲಿದ್ದಾರೆಂದರು.
Minimum thirteen players. ಹಿಂದೆಯಿಂದ ನೀವು ನೋಡ್ಕೊಂಡ್ ಬಂದ್ರೆ ಆಯ್ತು. ಯಾಕೆಂತ ಹೇಳಿದ್ರೆ ಎರಡು ಪ್ಲೇಯರ್ ಬಾಕಿ ಇರುವಾಗ ನಿಮ್ಮ ಹತ್ರ ಮಿನಿಮಮ್ ದಯವಿಟ್ಟು ಗಮನಿಸಿ.
ವಿರಾಜ್ಪೇಟ್ ಕ್ರಿಕ್ ಕ್ರಿಕೆಟ್ ಫೆಸ್ಟ್ ಅಂತ ನಾವು ಈ ವರ್ಷ ಏನು ಒಂದು ಟೂರ್ನಮೆಂಟ್ ನಡೆಸ್ತಾ ಇದ್ದೀವಿ. ಇದರ ಒಂದು ಬಿಡ್ಡಿಂಗ್ ಪ್ರಕ್ರಿಯೆ ಆ, ಇವತ್ತು ಮುಗೀತು. ಸೊ ಇದು ಬಹಳ ಸಕ್ಸಸ್ಫುಲ್ ಆಗಿ ನಡೆದಿದೆ. ಎಲ್ಲ ಟೀಮ್ಸ್ಗಳ ಓನರ್ಸ್, ಫ್ರಾಂಚೈಸ್ ಓನರ್ಸ್ಗಳು ಬಂದು ಅವ್ರಿಗೆ ತಕ್ಕ ಹಾಗೆ ಅವರಿಗೆ ಬೇಕಾದಂಥ ಪ್ಲೇಯರ್ಸ್ಗಳನ್ನ ಅವ್ರು ಆರಿಸಿ ಇವಾಗ ಮ್, ಅವರ ಒಂದು ಟೀಮ್ಗಳನ್ನ ಫಾರ್ಮೇಷನ್ ಮಾಡ್ತಾ ಇದ್ದಾರೆ. ಸೊ ನಮಗೆಲ್ಲ ಒಂದು ವಿಚಾರ ಏನು ಹೇಳಬೇಕು ಅಂತಂದರೆ, ನಾವು ವಿರಾಜ್ಪೇಟೆಯಲ್ಲಿ ಬೇರೆ ಬೇರೆ ಥರದ ಕ್ರೀಡಾಕೂಟಗಳು ನಡೀತದೆ. ಸೊ ಕ್ರಿಕೆಟ್, ಟೆನ್ನಿಸ್ ಬಾಲ್ ಕ್ರಿಕೆಟನ್ನು ನಾವು ಆ, ಆ, ಮಾಡುವಂತಹ ಮುಖ್ಯ ಕಾರಣ ಏನು ಅಂತಂದರೆ, ಇನ್ಫ್ಯಾಕ್ಟ್ ಒಂದು ಸೋಷಲೈಸ್, ಎಲ್ಲರೂ ಒಂದು ಆ, ಜೊತೆಗೂಡಿ ಯಾವುದೇ ಜಾತಿ ಧರ್ಮ ಆ, ಇಲ್ಲದೆ ಒಂದು ಆಟದ ಒಂದು ಆ, ಆ, ಒಂದು ಕಾನ್ಸೆಪ್ಟಲ್ಲಿ ನಾವು ಆ, ಒಂದುಗೂಡಲಿಕ್ಕೆ ನಾವು ಇದೊಂದು ಆ, ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.